ಏ ವೇಟ್ ಮ್ಯಾನ್, nine one six ಏನಾ?
ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Raj and welcome back to my YouTube channel. So ಇವತ್ತಿನ ವ್ಲಾಗಲ್ಲಿ ನನ್ನ ಬರ್ತ್ಡೇಗೆ ಯಾವ ರೀತಿ ಲಾಸ್ಟ್ ಮೂಮೆಂಟ್ ಶಾಪಿಂಗ್ ಆಯಿತು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಆವಾಗ ತಾನೇ ನನ್ನ ಅಕ್ಕನ ಮನೆಯಿಂದ ಹಬ್ಬ ಮುಗಿಸ್ಕೊಂಡು ಬಂದಿದ್ನಲ್ವ, ಬಟ್ ಮರ್ತೇ ಬಿಟ್ಟಿದ್ದೀವಿ ಲೈಕ್ ನೆಕ್ಸ್ಟ್ ಡೇನೇ ನನ್ನ ಬರ್ತ್ಡೇ ಅಂತ. ಸೊ ನಾವು ಹೆಣ್ಮಕ್ಳು ಏನು ಮಾಡ್ತೀವಿ, ಎಲ್ಲನೂ ಇನ್ನೇನು ಎಂಡಿಗೆ ಬರಬೇಕಾದ್ರೇ ಆಲ್ಮೋಸ್ಟ್ ಅಲ್ವಾ ಒಂದು fifty to seventy percent girls ಹೀಗೆ ಮಾಡ್ತೀವಿ. ಬಟ್ ಲಾಸ್ಟ್ ಮೂಮೆಂಟ್ ಆದ್ರೂ ನಮಗೇನು ಬೇಕೋ ಅದನ್ನು ತಗೊಳ್ಳೋ ತನಕ ಬಿಡೋದಿಲ್ಲ. ಆ ರೀತಿ ಒಂದು ಮೈಂಡ್ಸೆಟ್ ಇರೋ ಥರನೇ ನಾನು. ಸೊ ಹಾಗಾಗಿ ನಾನೇ ಪ್ಲ್ಯಾನ್ ಮಾಡಿ ನಾನೇ ಕರ್ಕೊಂಡು ಹೋದೆ ರಾಜುನ.
ಸೊ ಇವಾಗ ಟ್ರಯಲ್ ಮಾಡೋದಕ್ಕೆ ಒಂದು ಲಾಂಗ್ ಕುರ್ತಾ ಹಾಗೆ ಒಂದು ಪ್ಯಾಂಟ್ ಆ್ಯಂಡ್ ಟಾಪನ್ನು ತಂದಿದ್ದೀನಿ. ಸೊ ಟ್ರಯಲ್ ಮಾಡೋಣ, ಯಾವ್ದು ಸೂಟ್ ಆಗುತ್ತೆ ನೋಡೋಣ. ಜಸ್ಟ್ ಟ್ರಯಲ್ ಮಾಡಿದೆ, ಸಿಕ್ಕಾಪಟ್ಟೆ ಲೂಸ್ ಇದೆ ಡಬಲ್ ಎಕ್ಸ್ ಎಲ್ಗೆ. So will try one more.
ಲಡ್ಡು, ಈ ಕಡೆ ಬರ, ಈ ಕಡೆ ತಿರುಗು, ಬಾ, ವಾಕ್ ಮಾಡ್ಕೊಂಬ.
ನಾವು ಬಂದಿದ್ದು ಟ್ರೆಂಡ್ಸ್ಗೆ. ನಾನು ಅಂದ್ಕೊಂಡೆ ಜುಡಿಯೋದಲ್ಲಾದರೂ ಶಾಪಿಂಗ್ ಮಾಡೋಣ ಅಂತ, ಬಟ್ ಸರ್ಜಾಪುರದಲ್ಲಿ ಫಸ್ಟಿಗೆ ಸಿಗೋದೇ ಟ್ರೆಂಡ್ಸ್. ಸೊ ನಮಗಿದು ತುಂಬ ಸಲ ನಾವು ಕೂಡ ಇಲ್ಲಿ ಪರ್ಚೇಸ್ ಮಾಡಿದ್ದೀವಿ. ಬಟ್ ಆವತ್ತಿನ ದಿನಕ್ಕೆ ಏನೂ ಕಲೆಕ್ಷನ್ ಇರಲಿಲ್ಲ, ಯಾವ ರೀತಿಯೂ ಬೆಸ್ಟಾಗಿರಲಿಲ್ಲ ಬಟ್ಟೆಗಳು. ಬಟ್ ಏನು ಮಾಡೋದು, ಆಪ್ಷನ್ ಇರಲಿಲ್ಲ ಅಂತ ಹೇಳಿ ನಾನು ಏನು ಟ್ರಯಲ್ ಮಾಡಿದ್ನಲ್ವ ಅದೇ ಡ್ರೆಸ್ಸನ್ನು ತೊಗೊಂಡೆ. ಟಾಪ್ ಬಂದು ಅರೌಂಡ್ ಥೌಸಂಡ್, ಹಾಗೆ ಪ್ಯಾಂಟ್ ಬಂದು ಸೆವೆನ್ ನೈಂಟಿ ನೈನ್ ಇತ್ತು, ಮೈ ಕಲರ್ ಬ್ರ್ಯಾಂಡ್ದು. ಬಟ್ ಚೆನ್ನಾಗಿತ್ತು ಅನಿಸ್ತು, ವರ್ತ್ ಇತ್ತು. ಆ್ಯಂಡ್ ಇನ್ನೇನು ಡಿನ್ನರ್ ಟೈಮ್ ಕೂಡ ಆಗಿತ್ತು. ಸೊ ಹಾಗೆ ಆನ್ the way ಬರಬೇಕಾದ್ರೇ ಅಂಬೂರ್ ದಮ್ ಬಿರಿಯಾನಿದಲ್ಲಿ ಬಿರಿಯಾನಿ ಹಾಗೆ ಕಬಾಬನ್ನು ಪಾರ್ಸೆಲ್ ಮಾಡ್ಕೊಂಡು ತೊಗೊಂಬಂದ್ವಿ, because ನಂಗೆ ತುಂಬಾ ಇಷ್ಟ ಬಿರಿಯಾನಿ. ನೇಮ್ ಕರೆಕ್ಟಾಗಿದೆಯಾ? ಪ್ರೆಸ್ ಮಾಡೋನು ನೋಡಿ ನನ್ನ ಮಗ ಆದರೂ.
ಸರಿ.
ಸ್ವಲ್ಪ ಇದೆ ಇದೆಲ್ಲ ಬಿಟ್ಟು.
ಹ್ಮ್
ಇರು. ಫೋಟೋ.
ಸೊ ಫ್ರೆಂಡ್ಸ್, ಟೈಮ್ ಬಂದು ಈಗ ಟ್ವೆಲ್ ಥರ್ಟಿ ಆಗಿದೆ. ಸೊ ಒಂದು fifteen to twenty minutes celebration ಆಯಿತು. ಆ್ಯಂಡ್ ನನಗೆ ವಿಶ್ ಎಲ್ಲ ಮಾಡಿದ್ರು. ಬಟ್ ಏನಂತ ಹೇಳಿದ್ರೆ ಲಡ್ಡು ಬುಡ್ಡು ಮಲಗಿದ್ದಾರೆ. ಬಟ್ it's okay, ಮತ್ತೆ ಮಾರ್ನಿಂಗ್ ಅವ್ರ ಜೊತೆ ಕೇಕ್ ಎಲ್ಲ ತಿನ್ನಿಸ್ತಾರೆ. ಅವ್ರು ಡೆಫಿನೆಟ್ಲಿ ಮರ್ತೋಗಲ್ಲ, ಮಮ್ಮಿ ಕೇಕ್ ಅಂತ ನೆನಪು ಮಾಡ್ಕೋತಾರೆ. ಬಟ್ ಬೈ the way, ಈಗ ಮಿಡ್ ನೈಟಲ್ಲಿ ನಮ್ಮ ಒಂದು ಕೇಕ್ ಕಟಿಂಗ್ ಸೆಲೆಬ್ರೇಷನ್ ಮುಗೀತು. And thank you so much. Thank you.
Wish you happy birthday ಬಂಗಾರ.
Thank you. ಏನಾದರೂ ಹೇಳ್ತೀಯಾ?
ಹುಟ್ಟುಹಬ್ಬದ ಶುಭಾಶಯ.
ಏನಾದರೂ ಹೆಂಡತಿ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀಯಾ?
ಹೆಂಡ್ತಿ ಬಗ್ಗೆ ನಾನು ಹೇಳ್ಬಾರ್ದು, ಇಷ್ಟ ಆಗಿರ್ತದೆ. ನಾನು ಹೆಂಡ್ತಿ ಬಗ್ಗೆ ನಾನು ಹೇಳ್ಬಾರ್ದು, ಏನು ಹೇಳ್ಬಾರ್ದು.
ಹ್ಞೂ
ಆರಾಮ್ಸೆ ಇರು, ಸಂತೋಷವಾಗಿರು, ಅಷ್ಟೆ.
Okay.
Good morning friends, so it's my birthday day. ಮತ್ತು ಈ ಒಂದು ವ್ಲಾಗನ್ನು ಮಾರ್ನಿಂಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಿಡ್ ನೈಟ್ ಸೆಲೆಬ್ರೇಷನ್ ಪುಟ್ಟದಾಗಾಯಿತು, ನೋಡಿದ್ರಲ್ವ ಯಾವ ರೀತಿ ಇತ್ತು ಅಂತ. ಬಟ್ I expected ಏನಾದರೂ ಗಿಫ್ಟ್ ಆವಾಗಲೇ ಕೊಡ್ತಾರೆ ಅಂತ, ಬಟ್ ಮಾರ್ನಿಂಗ್ ಬಂದು ಹೇಳ್ತಿದ್ದಾರೆ ಕೊಡಿಸ್ತೀನಿ ಅಂತ.
ಬುಡ್ಡು ಬೆಳಗ್ಗೆ ಬೆಳಗ್ಗೆನೇ ಇದ್ದಿದ್ದಾನೆ ಮಮ್ಮಿಗೆ ವಿಶ್ ಮಾಡೋಕ್ಕೆ. ತಾನೆಮ್ಮ, ವಿಶ್ ಮಾಡು ಮಾಡೋ ಮಾಡಲಿ. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಅಣ್ಣ ನೋಡು, ಇನ್ನ ಮಲ್ಕೊಂಡಿದ್ದಾನೆ. ತಾನೆಮ್ಮ, ಬೂವ ಮಾಡೋಣ? ಹ್ಞೂ, ಓಕೆ.
ಹಾಗೆಯೇ ನಾನೊಂದು ಸ್ವಲ್ಪ ಸ್ಯಾರಿ ಶಾಪಿಂಗ್ ಕೂಡ ಹೋಗಬೇಕಾಗಿತ್ತು, because ನಾನು ಆಲ್ the time ತೊಗೊಳ್ತೀನಲ್ವ, ಶಾಪ್ ಅಂಕಲ್ ನಮ್ಗೆ ಯಾವಾಗಲೂ ಟಚಲ್ಲಿ ಇರ್ತಾರೆ. ಲೈಕ್ ಏನಾದರೂ ಒಂದು ನ್ಯೂ ಕಲೆಕ್ಷನ್ಸ್ ಎಲ್ಲ ಬಂದಾಗ ಕಾಲ್ ಮಾಡ್ತಾರೆ. ಸೊ ಅವರು ಕೂಡ ವಿತಿನ್ ಒನ್ ಥರ್ಟಿ ಒಳಗಡೆ ಬರಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಕ್ವಿಕ್ಕಾಗಿ ಏನಾಗುತ್ತೆ ಅದನ್ನು ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಬ್ರೇಕ್ಫಾಸ್ಟ್ಗೆ ಟೊಮೆಟೊ ಬಾತ್ ಆ್ಯಂಡ್ ಕೇಸರಿ ಬಾತ್ ಮಾಡೋಣ ಅಂತ. ನಮ್ಮ ಬುಡ್ಡುಗೆ ಕೇಸರಿ ಬಾತ್ ಅಂದರೆ ತುಂಬಾ ಇಷ್ಟ. ಆ್ಯಂಡ್ ಟೊಮೆಟೊ ಬಾತ್ಗೇನಿಲ್ಲ, ವೆರಿ ಸಿಂಪಲ್. ಟೊಮೆಟೊ ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೋತೀನಿ. ಆ್ಯಂಡ್ ಮಿಕ್ಕಿದ್ದೆಲ್ಲನೂ ಲೈಕ್ ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಸಪ್ರೇಟಾಗಿ ಪೇಸ್ಟ್ ಮಾಡಿಕೊಂಡು ಅದಕ್ಕೆ ಈರುಳ್ಳಿ ಹಾಗೆ ಸ್ಪೈಸಸ್ ಇಷ್ಟೇ. ನಾನು ಏನೂ ಹಾಕಲ್ಲ ಟೊಮೆಟೊ ಬಾತ್ಗೆ ಎಕ್ಸ್ಟ್ರಾ. ತುಂಬ ಚೆನ್ನಾಗಿರುತ್ತೆ. ಲೈಕ್ ಯಾವ ರೀತಿ ಅಂದರೆ ಕುಷ್ಕ ಥರನೇ ಇರುತ್ತೆ. ನಮ್ಮನೇಲಿ ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಸೊ ಇದೇನು ಒಂದು ಪಾಟ್ ರೈಸ್ ಥರ ಒಂದು ಹದಿನೈದು ನಿಮಿಷದಲ್ಲಿ ಟೊಮೆಟೊ ಬಾತ್ ರೆಡಿ ಆಗಿಬಿಡುತ್ತೆ. ಆ್ಯಂಡ್ ನಾನಿಲ್ಲಿ ಮತ್ತೆ ತುಪ್ಪದಲ್ಲಿ ರವೆನ ಹುರ್ಕೊಂಡು ಕೇಸರಿ ಬಾತ್ ಮಾಡ್ತಾಯಿದ್ದೀನಿ.
ಕೊಟ್ಬಿಟ್ಟು ಬಾ ಆಂಟಿಗೆ. ಓಕೆ.
ಓಂ ಸಾಯಿ ನಮೋ ನಮಃ.
ಆ್ಯಂಡ್ ನೀವು ಕೂಡ ತುಂಬ ಜನ ವಿಶ್ ಮಾಡಿದ್ರಿ, thank you so much. ನಿಮ್ಮೆಲ್ಲರ ವಿಶಸ್ ನಂಗೆ ತುಂಬಾ ಖುಷಿ ತಂದುಕೊಡ್ತು. It's means a lot to me. ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು. Because birthday ಅನ್ನೋದು ನಮ್ಮ ಲೈಕ್ ಹುಟ್ಟಿದ ಹಬ್ಬದ ದಿನ ವರ್ಷ ವರ್ಷ ಬರ್ತಾನೆ ಇರುತ್ತೆ. ಬಟ್ ನನಗನ್ಸೋದು ಏನಂತ ಹೇಳಿದ್ರೆ, ಪ್ರತಿದಿನ ಖುಷಿಯಾಗಿರಬೇಕು, ಅವತ್ತೊಂದು ದಿನಕ್ಕೆ ಮಾತ್ರನೇ ಅಲ್ಲ, ಪ್ರತಿಯೊಂದು ದಿನ ಕೂಡ ಖುಷಿಯಾಗಿರಬೇಕು, ಎಲ್ರಿಗೂ ಒಳ್ಳೆಯದನ್ನು ಮಾಡಬೇಕು ಆ್ಯಂಡ್ ನಮಗೂ ಕೂಡ ಒಳ್ಳೆಯದನ್ನು ಮಾಡ್ಕೋಬೇಕು. ಆ್ಯಂಡ್ ಒಬ್ರು ಕೆಟ್ಟದ್ದು ಬಯಸಬಾರ್ದು, ಎಲ್ರಿಗೂ ಒಳ್ಳೇದಾಗಲಿ ಅಂತಲೇ ಬಯಸಬೇಕು. ಯಾರನ್ನೂ ದ್ವೇಷ ಮಾಡಬಾರ್ದು, ಎಲ್ಲರನ್ನೂ ಪ್ರೀತಿ ಮಾಡಬೇಕು. ಈ ರೀತಿ ನನ್ನ ಒಂದು ಮೈಂಡ್ಸೆಟ್ ಆಯಿತಾ. ಸೊ ಓಕೆ, ಬೇಗ ಕ್ವಿಕ್ಕಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನಾನು ರೆಡಿ ಆಗ್ತಾಯಿದ್ದೀನಿ. ನಮ್ಮ ಲಡ್ಡುಗೆ ರೆಕಾರ್ಡ್ ಮಾಡು ಅಂತ ಕೊಟ್ಟರೆ ನೋಡಿ ಎಷ್ಟು ಶೇಕ್ ಮಾಡ್ತಾ ಇದ್ದಾನೆ ಅಂತ. ಬಟ್ ಅವನಿಗೆ ಮೂಡಿದ್ದಾಗ ಚೆನ್ನಾಗಿ ಮಾಡ್ತಾನೆ, ಇಲ್ಲ ಅಂತಲ್ಲ. ಬಟ್ ಮೂಡಿಲ್ದಿದ್ದಾಗ ಈ ರೀತಿ ಶೇಕ್ ಮಾಡ್ತಾನೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ರೆಡಿ ಆಗ್ತಾಯಿದ್ದೀನಿ. ಫಸ್ಟು ಸ್ಯಾರಿ ತೊಗೊಂಡು ಬಂದ್ಬಿಡೋಣ, ಆಮೇಲೆ ನಾವು ಶಾಪಿಂಗ್ ಹೋಗೋಣ, ನಿನಗೆ ಗಿಫ್ಟ್ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ಹೇಳಿದರು. ಬಟ್ ಏನು ಸರ್ಪ್ರೈಸ್ ಅಂತಲ್ಲ, ರಿಂಗ್ ಕೊಡಿಸ್ತೀನಿ ಅಂತಲೇ ಹೇಳಿದರು ನನಗೆ. ಎಲ್ಲೋಗ್ತಾ ಇದ್ದೀವಿ ಈಗ ನಾವು? ಏನು ಕೊಡಿಸ್ತಾ ಇದ್ದೀರಾ ನಂಗೆ ನೀವು?
ಸೀರೆ.
ಸ್ಯಾರಿ.
ಸೀರೆ. ಸಂಗೀತ.
ಹೆಣ್ಣಿಗೆ ಸೀರೆ ಯಾಕೆ ಅಂದ ಇವನು ನೋಡು, ಆ ಪಾಪುನ
ಸೀರೆ. ಸಂಗೀತ.
ನೋಡೋಣ,
ಹ್ಮ್ ನಡಿ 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 ನಡಿ.
ಬನ್ನಿ ಹೋಗೋಣ. ಫ್ರೆಂಡ್ಸ್, ಮೇ ಮಂತ್ ಹೆಂಗೆ ಅಂತ ಹೇಳಿದ್ರೆ ನಮಗೆ ಬ್ಯಾಕ್ ಟು ಬ್ಯಾಕ್ ಇರುತ್ತೆ ನಮ್ಮ ಒಂದು ಸೆಲೆಬ್ರೇಷನ್, ಲೈಕ್ ಮ್ಯಾರೇಜ್ ಆ್ಯನಿವರ್ಸರಿ ಹಾಗೆ ನನ್ನ ಬರ್ತ್ಡೇ ಕೂಡ. ಹಾಗಾಗಿ ನನಗೆ ಸ್ಯಾರಿ ಬೇಕು ಅಂತ ಹೇಳಿದ್ದೆ, ಯಾಕಂದರೆ ನೆಕ್ಸ್ಟ್ ವೀಕ್ ಅಮ್ಮನ ಮನೇಲಿ ಹಬ್ಬ ಕೂಡ ಇದೆ. ಒಂದೇ ಒಂದು ಸ್ಯಾರಿ ಬಟ್ ಚೆನ್ನಾಗಿರೋದು ಬೇಕು ಅಂತ. ಸೊ ಹಾಗಾಗಿ ಈಗ ನಾವು ರೆಡಿ ಆಗಿದ್ದೀವಿ, ಹೋಗ್ತಾ ಇದ್ದೀವಿ. ಬನ್ನಿ ತೋರಿಸ್ತೀನಿ ನಾನು ಎಲ್ಲಿ ಸ್ಯಾರಿ ಶಾಪಿಂಗ್ ಮಾಡ್ತೀನಿ, ಎಷ್ಟಾಗಿದೆ ಪ್ರೈಸ್ ಅಂತೆಲ್ಲ. ಬುಡ್ಡು ಫಸ್ಟ್ ಟೈಮ್ ಬರ್ತಾ ಇರೋದು. ಬುಡ್ಡುಗೆ ಶ್ರೀ ಸೀಮಂತಕ್ಕೆ ಸ್ಯಾರಿ ತೊಗೊಳಕ್ಕೆ ಬಂದಿದ್ದು, ಈಗ ನೆಕ್ಸ್ಟ್ ಇಲ್ಲೇ ಬರ್ತಿರೋದು. ಫಸ್ಟ್ ಫ್ಲೋರ್
ಈ ಮನೆ.
ಇಲ್ಲ ಮೇಲೆ.
ಫ್ರೆಂಡ್ಸ್, ಈ ಒಂದು ಶಾಪ್ ಅಂತ ಹೇಳಕ್ಕೆ ಬರಲ್ಲ, ಲೈಕ್ ಗೋಡೌನ್ ಥರ ಇದೆ ಆಯಿತಾ. ಸೊ ಇದು ಬಂದು ದೊಮ್ಸಂದ್ರದಲ್ಲಿರೋದು. ಇಲ್ಲಿ ನ್ಯಾಚುರಲ್ ಆಗಿ ಸ್ಯಾರಿನ ನೇಯ್ದು ಅಲ್ಲೇ ಸ್ಯಾರಿನ ಮೇಡ್ ಮಾಡ್ತಾರೆ, ಆಮೇಲೆ ಪಾಲಿಷಿಂಗ್ಗೆ ಕೊಡ್ತಾರೆ. ಆ ರೀತಿ ಇರುವಂತಹ ಸ್ಯಾರಿಗಳು ಇಲ್ಲಿ ಸಿಗುತ್ತೆ. ನೀವು ಯಾರಾದರೂ ಅರೌಂಡ್ ದೊಮ್ಮಸಂದ್ರ, ಸರ್ಜಾಪುರ, ಚಿಕ್ಕ ತಿರುಪತಿ ಈ ಕಡೆ ಇದ್ದರೆ ಡೆಫಿನೆಟ್ಲಿ ಒಂದ್ಸಲ ವಿಸಿಟ್ ಮಾಡಿ. ಖಂಡಿತವಾಗ್ಲೂ ವಿತ್ ಅ ವೆರಿ ಅಫೋರ್ಡಬಲ್ ಪ್ರೈಸ್ಗೆ ತುಂಬ ಬ್ಯೂಟಿಫುಲ್ ಆಗಿರುವಂತಹ ಸ್ಯಾರೀಸ್ ನಿಮಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ಇವರು ಇಲ್ಲಿ ರಿಟೇಲ್ ಪ್ರೈಸ್ಗೆ ಕೊಡ್ತಾರೆ. ಸಾಕಷ್ಟು ಶಾಪ್ಗೆಲ್ಲ, ಚೆನ್ನೈ ಸಿಲ್ಕ್ಸ್ ಇರ್ಬೋದು, ಚಿಕ್ಕಪೇಟೆಲೂ ಅಷ್ಟೇ ತುಂಬ ಶಾಪ್ಗಳಿಗೆ ಇವರು ಇಲ್ಲಿಂದ ಸ್ಯಾರಿನ ಕಳಿಸ್ಕೊಡ್ತಾರೆ. ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ, ಪ್ಯೂರ್ ಕ್ವಾಲಿಟಿ. ಹಾಗಾಗಿ ಆ್ಯಂಡ್ ನಾನು ಕೂಡ ಇಲ್ಲಿ ಒಂದಷ್ಟು ಸ್ಯಾರೀಸನ್ನು ಸೆಲೆಕ್ಟ್ ಮಾಡಿದ್ದೆ ವಾಟ್ಸಪ್ಪಲ್ಲಿ. ಹಾಗಾಗಿ ಮತ್ತೆ ಇಲ್ಲೊಂದು ಸಲ ಕ್ಲಾರಿಫೈ, I mean ಕರೆಕ್ಟಾಗಿ ನೋಡ್ಕೋತಾ ಇದ್ದೀನಿ.
ಅಂದ್ರೆ ಅವರೇ ಬಿಚ್ಚಿ ತೋರಿಸ್ತಾರೆ.
ಅದೇ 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 ಅಂಕಲ್, ಈ ಥರದ್ರಲ್ಲೇ ಸ್ವಲ್ಪ ಬೇರೆ ಕಲರ್ ತೋರಿಸಿ ಅಂಕಲ್.
ನೀವು ಸೆಲೆಕ್ಷನ್
ಹಾ, ಈ ಥರದ್ರಲ್ಲಿ ಕಾಟನ್ ಅಲ್ಲೇ.
ಅದರಲ್ಲೇನಾ?
ಇಲ್ಲಾಂದ್ರೆ ಒಂಥರ ಪ್ಲೈನ್ ಗ್ರೀನ್ ಬರ್ತದಲ್ಲ,
ಇದೆಲ್ಲ ಏನು?
ಅವು ಪ್ಲೈನೇ.
ಕಾಟ್ ಕಾಟನ್ ತಾನೇ ಅದು?
ಇಲ್ಲ ಇಲ್ಲ ಇಲ್ಲ, ಮಾಮೂಲಿ ನಮ್ದೇನೆ.
ನೋಡಿ ಇಲ್ಲಿದೆ ನೋಡಿ ಸೀರೆಗಳು, ಅದಿನ್ನ ಪಾಲಿಸ್ಕೋಗಿಲ್ಲ ತಾನೆ?
ಈ ಕಡೆ ತೋರಿಸಿ.
ಪಾಲಿಶ್ ಆಗಿಲ್ಲ ಅವು.
ಓ,
ಮಾ ಲಡ್ಡು
ನೋಡ್ರಿ, ಇಲ್ಲಿ ಈ ತರ ಬರುತ್ತೆ.
ಈ ಕಡೆ
ಇಲ್ಲಿ ಕೂತ್
ಇದು ಬ್ರ್ಯಾಂಡ್ ಇದೆ.
ತೋರಿಸಿ. ಅವ್ರು ಆಟ ಆಡ್ತಾರೆ.
ಲೈಟ್ ಹಾಕ್ತಾರೆ ನೋಡಿ.
ನಿಧಾನಮ್ಮ, ನಿಧಾನ.
ಬ್ಲೌಸ್ ಅದು ಇದಾ?
ಹ್ಮ್ ಬ್ಲೌಸ್ ಎಲ್ಲ ಇದು ಪಲ್ಲು.
ಪಲ್ಲುಮಾ, ಬ್ಲೌಸ್ ಬಂದು
ಸೇಮ್ ಬಾರ್ಡ್ರ್ ಯಾವ್ದು ಇರ್ತೈತ ನೋಡ್ರಿ, ಇದೇ ಬ್ಲೌಸು.
ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು. ಓಕೆ.
ಎತ್ಕೊಂಬಿದೆ.
ಹ್ಮ್
ನೈಟ್ಗೆ ಊರಬ್ಬಕಲ್ಲ ಚೆನ್ನಾಗಿ ಕಾಣಿಸ್ತದಲ್ಲ,
ಸಖತ್ತಾಗಿ ಕಾಣಿಸುತ್ತೆ.
ಎತ್ಕೊಂಬಿದೆ.
ಹ್ಮ್
ಫಸ್ಟ್
ಬ್ಲೌಸಲ್ಲಿ ಒಲೆ ಒಲೆ ಟೈಲರ್ ಅವ್ರು ಹೇಳ್ಬಿಡ್ತಾರೆ. ನಾವು ಇಲ್ಲಿ ತಗೊಂಡೋಗಿ ಒಂದ್ ದಿವಸ ಕೂಡ ನಮ್ಗೆ ಒಂದಿಲ್ಲ.
because ಹಾ ನಾವು ಕೊಡೋ ಡಿಸೈನ್.
ಅವ್ರು ಯಾರೋ ಸೀರೆ ಕೊಟ್ಟಿದ್ರು ನಮ್ಮ ಮಿಸ್ಸಸ್ಗ,
ಮಮ್ಮಿ.
ಹ್ಮ್.
ಎಲ್ಲಿ ತಂದ್ರೆ ಇದು ಒಂಥರ ಬ್ಲೌಸ್ ಹೊಲ್ಸೋ ಒಂಥರ ಆಗ್ತದೆ.
ಆ್ಯಂಡ್ ಇಲ್ಲಿ ನೋಡ್ಬೋದು, ಅಂಕಲ್ ಹೇಳ್ತಾ ಇದ್ರು ಒಂದೊಂದು ಮಿಷಿನ್ ಬಂದು ಐದು ಲಕ್ಷ ಆರು ಲಕ್ಷ ಬಂಡವಾಳ ಹಾಕಿ ತರಿಸಿರುವಂತಹ ಮಿಷಿನ್ಗಳಲ್ಲಿ ಇಲ್ಲಿ ಸೀರೆನ ತಯಾರು ಮಾಡ್ತಾರೆ ಅಂತ. ಅದೆಲ್ಲ ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಬಟ್ ಅದು ಒಂದು ದೇವಸ್ಥಾನದ ರೀತಿಯೇ ಇವ್ರು ಫೀಲ್ ಮಾಡ್ತಾರಂತೆ. ಹೇಳ್ತಾ ಇದ್ರು ನಮಗೆ ಅದು ಒಂಥರ ಲಕ್ಷ್ಮೀ ಥರ ಅಂತ. ಆ್ಯಂಡ್ ಹೆಣ್ಮಕ್ಳು ಮುಟ್ಟಾದವರೆಲ್ಲ ಅಷ್ಟು ಸುಲಭವಾಗಿ ಒಳಗಡೆ ಹೋಗಲ್ಲ ಆ್ಯಂಡ್ ಹೋಗಬಾರ್ದು ಅಂತ ಕೂಡ ಎಲ್ಲ ಒಂದಷ್ಟು ಸೆನ್ಸಿಟಿವ್ ಟಾಪಿಕ್ಸ್ ಎಲ್ಲನೂ ಶೇರ್ ಮಾಡಿದ್ರು. ಒಳ್ಳೇದೇ ಅಲ್ವಾ? ಯಾಕಂದರೆ ಅವರು ಅವ್ರದ್ದು ದುಡಿಮೆನ ದೇವ್ರ ಥರನೇ ನೋಡ್ತಾರೆ. ಸೊ ಅಲ್ಲಿ ಯಾವ ಟೈಮಲ್ಲಿ ಹೋಗ್ಬೇಕು, ಯಾವ ಟೈಮಲ್ಲಿ ಹೋಗಬಾರ್ದು ಎಲ್ಲನೂ ನೋಡ್ಕೊಂಡು ಹೋಗಬೇಕು. ಬಟ್ ನಂಗೆ ಒಟ್ಟಾರೆ ತುಂಬಾ ಖುಷಿ ಆಯಿತು ಹೋಗಿ ಬಂದಿದ್ದು. ಆ್ಯಂಡ್ ನಾನು ನಿಮಗೆ ಸ್ಯಾರಿನ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ.
ಬಿಸಾಕ್ರೆ ಬಿಸಾಕ್ಲಿ ಇವಾಗ.
ತಾತ ಬರ್ತಾರೆ.
ಆ್ಯಂಡ್ ನಾನು ಮೇಯ್ನ್ ಪರ್ಪಸ್ ಸ್ಯಾರಿ ತೊಗೊಂಡಿದ್ದು ಅಮ್ಮನ ಮನೇಲಿ ಊರಬ್ಬ ಇದೆ, ಸೊ ಹಾಗಾಗಿ ತೊಗೊಂಡೆ. ಇಲ್ಲಾಂದರೆ ಆ್ಯನಿವರ್ಸರಿ ಕೂಡ ಇದೆ, ಸೊ ಯಾವಾಗ ಎಷ್ಟು ಬೇಗ ಸ್ಟಿಚ್ ಆಗುತ್ತೋ ಆವಾಗ ವೇರ್ ಮಾಡೋಣ ಅಂತ. ಟೋಟಲ್ ಆಗಿ ನನ್ನ ಬರ್ತ್ಡೇ ಡೇ ಫುಲ್ ಬ್ಯುಸಿಯಾಗಿತ್ತು ಇತ್ತು ಅಂತ ಹೇಳ್ಬೋದು ಆ ದಿನ. ಅಲ್ಲಿ ಹೋಗು, ಇಲ್ಲಿ ಬಾ, ಅದು ಇದು ಅಂತಾನೆ. ಬಟ್ ಆದರೂ ಫೈನಲಿ ಬೇಗ ಮನೆಗೆ ಬಂದು ಮತ್ತೆ ಎಲ್ಲರೂ ಸ್ನಾನ ಮಾಡಿ ರೆಡಿಯಾಗಿ ಇನ್ನೇನು ದೇವಸ್ಥಾನಕ್ಕೆ ಹೋಗೋ ಸಮಯ ಕೂಡ ಆಗೋಗಿತ್ತು. ಹಾಗಾಗಿ ಮನೇಲೇ ಹೂವು ಇಟ್ಟು ದೇವ್ರಿಗೆ ಪೂಜೆ ಮಾಡಿ ಸಿಂಪಲ್ಲಾಗಿ ಆಮೇಲೆ ನಾವು ಹೋಗಿದ್ದು ಚಿಕ್ಕ ತಿರುಪತಿಯಲ್ಲಿರುವಂತಹ ಕಾವೇರಿ ಜ್ಯುವೆಲರ್ಸ್ಗೆ. ಇದು ರೀಸೆಂಟಾಗಿ ಓಪನ್ ಆಗಿರುವಂತಹ ನ್ಯೂ ಶಾಪ್. ಆ್ಯಂಡ್ ಮೇಯ್ನ್ಲಿ ರಾಜುಗೆ ತುಂಬಾ ಒಳ್ಳೆ ಫ್ರೆಂಡ್ ಇವರು. ಸೊ ಹಾಗಾಗಿ ಇಲ್ಲಿನೇ ಕರ್ಕೊಂಡು ಹೋದರು, ನನಗೆ ರಿಂಗನ್ನು ಕೊಡಿಸ್ತೀನಿ ಅಂತ. ಬಟ್ ನನಗೇನಂತಿದ್ದು ಒಂದು ಒನ್ ಆ್ಯಂಡ್ ಹಾಫ್ ಟೂ ಗ್ರಾಮಸಲ್ಲಿ ಮನೇಲಿ ಹಾಕ್ಕೊಳ್ಳೋ ಥರ ಡೈಲಿ ಯೂಸ್ ರಿಂಗ್ ಇದ್ದರೆ ಸಾಕು ಅಂತ. ಆ್ಯಂಡ್
What?
ಒಂದಷ್ಟು ಟ್ರಯಲ್ ಮಾಡಿದೆ, ಒಂದಷ್ಟು ಲೈಕ್ ನನಗಿದು ಬೇಕು ಎತ್ತಿಡಿ ಅಂತಲೂ ಕೂಡ ಹೇಳ್ಬಿಟ್ಟು ಬಂದೆ. Because ಇನ್ನೇನು ಅಕ್ಷಯ ತೃತೀಯ ಕೂಡ ಇದೆಯಲ್ವಾ, ಸೊ ಆವಾಗ ಪರ್ಚೇಸ್ ಮಾಡೋಣ ಅಂತ. ಬಟ್ ನಾನು ಸೆಲೆಕ್ಟ್ ಮಾಡಿದ ಎಲ್ಲನೂ ಲೈಕ್ ಏನಾದರೂ ಒಂದು ಫಾಲ್ಟ್ ಇರ್ತಾಯಿತ್ತು ಫಿಟ್ಟಿಂಗ್ಸಲ್ಲಿ ಅಥವಾ ಸ್ಟೋನ್ ಬ್ರೇಕ್ ಆಗಿರೋ ಥರ ಇದೇ ಥರ. ಬಟ್ ಫೈನಲಿ ಒಂದು ರಿಂಗನ್ನು ಚೂಸ್ ಮಾಡಿದ್ವಿ. ಆ್ಯಂಡ್ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟರು. ಮೇಯ್ನ್ಲಿ ಲಡ್ಡು ತುಂಬ ಚೆನ್ನಾಗಿದೆ ಮಮ್ಮಿ ಅಂತಿದ್ದ. ಬಟ್ ಈ ಒಂದು ಫೈನಲ್ ರಿಂಗನ್ನೇ ನಾವು ಸೆಲೆಕ್ಟ್ ಮಾಡ್ಕೊಂಡ್ವಿ. ರಿಂಗೆಲ್ಲ ತೊಗೊಂಡು ಫೈನಲಿ ಇನ್ನೇನು ನಾವು ಅಲ್ಲಿಂದ ಬರಬೇಕು. ಬಟ್ ಆದರೆ ನನಗೆ ಈ ಜುಮ್ಕ ತುಂಬ ಅಟ್ರಾಕ್ಟಿವಾಗಿ ಕಾಣಿಸ್ತು. ಸೊ ಒಂದ್ಸಲಿ ಟ್ರಯಲ್ ಮಾಡಲೇಬೇಕು ಅಂತ ಹೇಳಿ ವೇರ್ ಮಾಡಿ ನೋಡ್ತಾ ಇದ್ದೆ. ಆ್ಯಂಡ್ ಇದನ್ನು ಕೊಡಿಸ್ತೀನಿ ರಾಜು ಅಂತ ಹೇಳಿದ್ರು. ಫೈನ್ ಅಂತ ಹೇಳಿ ಮನೆಗೆ ಬಂದ್ವಿ ಅಲ್ಲಿಂದ.
ಫ್ರೆಂಡ್ಸ್, ಕ್ಲೈಮೇಟ್ ಅಂತೂ ತುಂಬ ಚಿಲ್ಲಾಗಿದೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ತುಂಬ ಗಾಳಿ ಬರ್ತಾಯಿದೆ. ಯಾಕಂತ ಹೇಳಿದ್ರೆ ಮಳೆ ಬರೋ ಥರ ಇದೆ. ಸೊ ಎಷ್ಟು ಬಿಸಿಲು ಮಧ್ಯಾಹ್ನದವರೆಗೂ ಇತ್ತು, ಸೊ ಅಷ್ಟೇ ಕೂಲ್ ಆಗಿದೆ. Why because ಚಿಕ್ಕ ಚಿಕ್ಕದಾಗಿ ಮಳೆ ಹನಿ ಬರ್ತಾ ಇದೆ. ಸೊ ಹಾಗಾಗಿ ಆ್ಯಂಡ್ ದೇವಸ್ಥಾನಕ್ಕೆ ಇನ್ನೂ ಹೋಗಿಲ್ಲ, ಹೋಗಬೇಕು, ಎಲ್ಲಿ ಸಮಯನೇ ಆಗಲಿಲ್ಲ. ಬಟ್ ಈಗ ಕುಕ್ಕಿಂಗ್ ಮಾಡಬೇಕು. ಚಿಕನ್ ತಂದುಕೊಟ್ರು ರಾಜು. ಸೊ ಈಗ ಅದನ್ನು ಚಿಕನ್ ಸಾಂಬಾರು ಮಾಡಿ ಏನಾದರೂ ಸ್ವೀಟ್ ಮಾಡಿ ಮುದ್ದೆ ಅನ್ನ ಸಾಂಬಾರು ಎಲ್ಲ ಮಾಡೋಣ ಅಂತ. ಸೊ ಇವತ್ತಿನ ಕುಕ್ಕಿಂಗ್ ಪ್ಲ್ಯಾನ್ ಇದೆ, ಸೊ ನಾನೇ ಮಾಡಬೇಕು ಇಲ್ಲ ಶೂಟ್ ಮಾಡ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ನಾನು ಏನೆಲ್ಲ ಕುಕ್ ಮಾಡಿದ್ದೀನಿ ಆಲ್ರೆಡಿ ಪ್ರಿಪೇರ್ ಮಾಡಿಟ್ಟಿರೋದು ವಿಡಿಯೋ ಮಾಡ್ಕೊಂಡಿಲ್ಲ. ಬಟ್ ಆ್ಯಸ್ ಆಫ್ ನಾವು ಏನೆಲ್ಲ ಪ್ರಿಪೇರ್ ಮಾಡಿದ್ದೀನಿ ಅಂದರೆ, ಇದು ರಸಮ್ ಪ್ರಿಪೇರ್ ಮಾಡಿದ್ದೀನಿ, ಹಾಗೆ ಇದು ಚಿಕನ್ ಸಾಂಬಾರ್, ಒಂದು ಸೆಕೆಂಡ್, ಇದು ಚಿಕನ್ ಸಾಂಬಾರ್,
ಆ್ಯಂಡ್ ಇದು ರೈಸ್. ಇದು ಗುಲಾಬ್ ಜಾಮೂನ್ ಮಾಡೋಣ ಅಂತ ಆ, ಇದು ಹಿಟ್ಟನ್ನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಮುದ್ದೆ, ಹಾಗೆಯೇ ಇನ್ನೂ ಒಂದು ಟೂ ರೆಸಿಪಿ ಚಿಕನಲ್ಲೇ ಹೇಳಿದ್ದೀನಿ, because I love chicken ಮಟನ್ಗಿಂತ. ಹೀಟೇನೆ, ಬಟ್ ನಂಗೆ ಇಷ್ಟ ಅಲ್ವಾ, ಸೊ ಹಾಗಾಗಿ ತೊಗೊಂಡು ಬರೋದಕ್ಕೆ ಹೇಳಿದ್ದೀನಿ. ಇದ್ರ ಜೊತೆಗೆ ಏನಾದರೂ ಒಂದು ಕೋಕ್. ಸೊ ಅಷ್ಟೇ, ಸಿಂಪಲ್ ಪಾರ್ಟಿ ಮನೇಲೇ, ಎಲ್ಲೂ ಹೊರಗಡೆ ಹೋಗ್ತಿಲ್ಲ. ಒಂದು ಸ್ವಲ್ಪ ಹೊರಗಡೆ ಹೋಗೋದಿದೆ ನಂಗೆ ಒಂದಷ್ಟು ಆ, ನನ್ನ hair pack and serum, shampoo ಎಲ್ಲ ಖಾಲಿ ಆಗಿದೆ. ಸೊ ಅದನ್ನೆಲ್ಲ ಪರ್ಚೇಸ್ ಮಾಡಬೇಕು ಅಷ್ಟೇ. ಸೊ ವೆರಿ ಸಿಂಪಲ್ ಈವ್ನಿಂಗ್ ಅಂತಲೂ ಕೂಡ ಹೇಳ್ಬೋದು. ಆ, ಈಗ ಬನ್ನಿ, ಗುಲಾಬ್ ಜಾಮೂನ್ ಮಾಡಬೇಕು, ಸೊ ಅದನ್ನು ತೋರಿಸ್ತೀನಿ. ಹಾಗೆ ಮಳೆ ಬರೋ ಥರ ಇದೆ ಸದ್ಯಕ್ಕೆ. ಮಕ್ಕಳೆಲ್ಲ ಹೊರಗಡೆ ಆಟ ಆಡ್ತಾ ಇದ್ದಾರೆ.
ಆ್ಯಂಡ್ ನನ್ನ ನೇಬರ್ಸ್ ಸಹ ತುಂಬ ಜನ ವಿಶ್ ಮಾಡಿದ್ರಲ್ವಾ, ಸೊ ಅವ್ರಿಗೂ ಕೂಡ ಗೊತ್ತಿತ್ತು ನನ್ನ ಬರ್ಡೇ ಅಂತ. ಹಾಗಾಗಿ ಬೆಳಗ್ಗೆ ಒನ್ ಆಫ್ my ಫ್ರೆಂಡಿಗೆ ಮಾತ್ರ ಕೇಸರಿ ಬಾತ್ ಕೊಟ್ಟಿದ್ದೆ. ಬಟ್ ಸಂಜೆ ಆ, ಅವರಿಗೆಲ್ಲ ಕೊಡೋಣ ಅಂತ ಹೇಳಿ ಆ, ಗುಲಾಬ್ ಜಾಮೂನನ್ನು ಮಾಡ್ತಾಯಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಲಡ್ಡು ಅವ್ರ ಫ್ರೆಂಡ್ಸ್ನ ಕೂಡ ಕರ್ಕೊಂಬಂದಿದ್ದ. ಸೊ ಒಂದು ರೀತಿ ತುಂಬಾ ಖುಷಿಯಾಗಿತ್ತು ಆ್ಯಂಡ್ ತುಂಬ ಟೇಸ್ಟಿಯಾಗಿ ಕೂಡ ಬಂದಿತ್ತು ಗೊತ್ತಾ ಆ ದಿನ ಗುಲಾಬ್ ಜಾಮೂನ್. ಸೊ ಫೈನಲಿ ಒಂದು ಬ್ಯುಸಿ ಡೇ ಜೊತೆಗೆ ಒಂದು ಖುಷಿ ಡೇ ಅಂತಲೇ ಹೇಳ್ಬೋದು. ಆ, ನನ್ನ ಡಿನ್ನರ್ ಹಬ್ ಬರ್ತ್ಡೇ ದಿನ ಬಂದು ಚಿಕನ್ ಸಾಂಬಾರ್, ಗುಲಾಬ್ ಜಾಮೂನ್, ಮುದ್ದೆ, ಅನ್ನ, ರಸಂ, ಈ ರೀತಿ ಮೈಲ್ಡಾಗಿ ಟೇಸ್ಟಿ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಹೋಪ್ ನಿಮ್ಗೆಲ್ರಿಗೂ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವಿಡಿಯೋದಲ್ಲಿ. ಆ್ಯಂಡ್ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟವಾದಲ್ಲಿ please do it like, share, comment and subscribe to my channel, ಆಯಿತಾ? So until then, take care, miss man bless me, lots of love you all. Tata, take care, bye.